Hi hello everyone, welcome my YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮುಂಚೆನೇ ಒಂದು ವಿಡಿಯೋ ಮಾಡಿದ್ದೆ ಸಸಿಗಳದ್ದು, ನಮ್ಮ ಮನೆ ಮುಂದೆಗಡೆ ಹಾಕ್ಕೊಂಡಿರೋ ಸಸಿಗಳದ್ದು. ಇವತ್ತು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆವರೆಗೂ ನನ್ನ ವಿಡಿಯೋ ನೋಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡಿಕೊಂಡು ವಿಡಿಯೋ ನೋಡಿ, ಒಂದು ಲೈಕ್ ಕೊಟ್ಟು ಕಮೆಂಟಲ್ಲಿ ತಿಳಿಸಿ ವಿಡಿಯೋ ಹೇಗಿತ್ತು ಅಂತ. ಇದು ನಾನು ಮುಂಚೆ ವಿಡಿಯೋ ಮಾಡಿದ್ದು ತುಂಬ ದಿನ ಆಯಿತು ಆಗಲೇ. ಸಸಿಗಳೆಲ್ಲ ಸಣ್ಣದಿತ್ತು ಆವಾಗ, ಇವಾಗೆಲ್ಲ ಸ್ವಲ್ಪ ಉದ್ದುದ್ದ ಬೆಳ್ಕೊಂಡಿದೆ. ಹಂಗಾಗಿ ಇವತ್ತೊಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನಾನಿಲ್ಲಿ ಪಾಟಲ್ಲಿ ತುಳಸಿ ಗಿಡ ಹಾಕಿದ್ದೆ. ಅದು ತುಂಬ ದೊಡ್ಡದಾಗ್ಬಿಟ್ಟಿತ್ತು ಗಿಡ, ಅಂದರೆ ತುಂಬ ಉದ್ದ ಬೆಳ್ಕೊಂಡಿತ್ತು. ಉದ್ದ ಬೆಳ್ಕೊಂಡೆಲ್ಲ ಹಣ್ಣೆಲೆ ಥರ ಆಗಿಬಿಟ್ಟು ಎಲ್ಲ ಸ್ವಲ್ಪ ಒಣಗೋ ಥರ ಆಗಿತ್ತು. ಹಂಗಾಗಿ ಯಾರೋ ಹೇಳಿದ್ರು ಅದನ್ನು ಅಷ್ಟಕ್ಕೆ ಕಟ್ ಮಾಡಿಬಿಡಿ, ಮತ್ತೆ ಒಡೆಯುತ್ತೆ ಗಿಡ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಕಟ್ ಮಾಡಿದ್ದೀನಿ. ಬಟ್ ಆ ಗಿಡ ಅದು ಮಸ್ಟ್ ಅದ್ರ ಪಕ್ಕದಲ್ಲೇ ಸಣ್ಣದು ಮರಿ ಥರ, ಸಣ್ಣ ಸೊಸಿ ಥರ ಬೆಳೆದಿತ್ತು ನೋಡಿ, ಅದೇ ಇದು. ಅದು ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಅದು ಕಟ್ ಮಾಡಿದ್ಮೇಲೆ ಇದು ತುಂಬ ಚೆನ್ನಾಗಿ ಬರ್ತಿದೆ. ಅದರಲ್ಲೇ ಚಿಂತಾಮಣಿ ಚೆಂಡು ಹೂವು ಬೇರೆ ಬಿಟ್ಟಿದೆ ಅದರೊಳಗಡೆ ಕೂಡ. ಇದು ಅಲೋವೆರಾ ಹೋದ ಸಲ ತೋರಿಸಿದಾಗ ತುಂಬ ಅಂದರೆ ತುಂಬ ಚಿಕ್ಕದು, ಆವಾಗ ತಾನೇ ಹಾಕಿದ್ದೆ ಅದು, ಆವಾಗ ಮುಂಚೆ ವಿಡಿಯೋ ಮಾಡಿದಾಗ. ಇದು ಈರುಳ್ಳಿ ಮನೇಲಿ ಇಟ್ಟಿದ್ದವೇನೆ ಮೊಳಕೆ ಆಗಿತ್ತು. ಬಟ್ ನನಗೆ ಬಿಸಾಕಕ್ಕೆ ಮನಸ್ಸಿಲ್ದಲೇ ಅದನ್ನು ಕೂಡ ಪಾಟಲ್ಲಿ ಹಾಕಿ ಇಟ್ಟಿದ್ದೀನಿ. ಇದು ಪತ್ರೆ ಗಿಡ. ಪತ್ರೆ ನಾನು ನಿಮಗೆ ತೋರಿಸಿದಾಗ ಹೋದ ವಿಡಿಯೋದಲ್ಲಿ ಆವಾಗ ತಾನೇ ತೊಗೊಂಬಂದು ಹಾಕಿದ್ದೆ ಪತ್ರೆನೂ ಕೂಡ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಪತ್ರೆ ಅಂದರೆ, ನಮ್ಮ ಮನೆ ಪೂಜೆಗೆ ಹೂ ಜೊತೆ ಕಟ್ಟೋಕೆ ತುಂಬ ಚೆನ್ನಾಗಿರುತ್ತೆ. ಪತ್ರೆನೇ ಮುಡಿಸ್ತೀನಿ ಒಂದೊಂದ್ಸಲ, ಅಷ್ಟು ಚೆನ್ನಾಗಿ ಪತ್ರೆ ಬಂದಿದೆ. ಇದು ಡೈರೆ ಹೂವು ಅಂತೆ, ಬಟ್ ಇದು ಬೇರೆ ಥರ, ಅಂದರೆ ನರ್ಸರಿಲಿ ಇದೊಂಥರ ಫ್ಲವರ್ ಇದ್ದು ಹಾಕಿ ಅಂತ ಕೊಟ್ಟಿದ್ರು. ಇದಕ್ಕೇನು ಅಮೌಂಟ್ ತಗೊಂಡಿರಲಿಲ್ಲ. ಅದು ತುಂಬ ಸಣ್ಣ ಸೊಸೆ ಇತ್ತು ಅವಾಗ ಹಾಕಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮೆಣಸಿನ ಗಿಡಗಳೆಲ್ಲ ಅವಾಗ ತುಂಬ ಚಿಕ್ಕದು, ಬಟ್ ಇವಾಗ ತುಂಬ ಮೆಣಸಿನ್ಕಾಯಿ ಬಿಟ್ಟಿದೆ. ಒಂದೊಂದು ಗಿಡದಲ್ಲೂ ಫುಲ್ಲು ನೋಡಿ ವೈಟ್ ವೈಟ್ ಹೂವು, ವೈಟ್ ವೈಟ್ ಹೂವು ತುಂಬ ಚೆನ್ನಾಗಿ ಬಂದಿದೆ. ಮೆಣಸಿನ್ಕಾಯಿ ಕೂಡ ಬಿಟ್ಟಿದೆ. ಅದು ಕರ್ಬೇವಿನ ಸೊಸಿ ನಾನು ಹೋದ ಸಲ ತೋರಿಸಿದಾಗ ಫುಲ್ಲು ಒಣಗೋಗೋ ಥರ ಆಗ್ಬಿಟ್ಟಿತ್ತು, ಬಟ್ ಇವಾಗ ಚೆನ್ನಾಗಿ ಹೊಡ್ಕೊಂಡಿದೆ ನೋಡಿ. ರೋಸ್ ಅಂತೂ ಆಲೇ ನಾನು ಮೂರ್ನಾಲ್ಕು ರೋಸ್ ಕಿತ್ಕೊಂಡಿದ್ದೀನಿ ನೋಡಿ, ಆ ಕಡೆ ಇರೋದು ಕಿತ್ಕೊಂಡಿರೋದು ರೋಸು. ಇವಾಗ ನೋಡಿ ಎಷ್ಟು ಮೊಗ್ಗಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಗುಲಾಬಿ ಗಿಡ ಅಷ್ಟು ಚೆನ್ನಾಗಿ ಹೊಡ್ಕೊಂಬಿಟ್ಟಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಡ್ಕೊಂಡಿದೆ, ನೋಡೋಕ್ಕಂತೂ ಖುಷಿಯಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಗಿಡಗಳು ಈ ಥರ ಬೆಳೀತಾ ಇರೋದು ನೋಡಿದ್ರೆ ಏನೋ ನಮ್ಮ ಮಕ್ಕಳು ಬೆಳೀತಿದ್ದಾರೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಏನಾದರೂ ಆ ಗಿಡ ಒಂಚೂರು ಮುರಿದೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಏನೋ ಪ್ರೀತಿಯಿಂದ ನಮ್ಮ ಮಕ್ಕಳನ್ನ ಸಾಕ್ದಂಗೆ ಸಾಕಿರ್ತೀವಿ ಗಿಡಗಳನ್ನ. ನನಗಂತೂ ಗಿಡಗಳಂದರೆ ತುಂಬ ಇಷ್ಟ. ಅದರಲ್ಲೂ ಅದೇನಾದರೂ ಮುರಿದೋಗ್ಬಿಟ್ರೆ, ಒಣಗೋಗ್ಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ನಾನು ಡೈಲಿ ನೀರು ಹಾಕಿ ಗೊಬ್ಬರ ಹಾಕಿ ತುಂಬ ಚೆನ್ನಾಗಿ ನೋಡ್ಕೋತೀನಿ ಗಿಡಗಳನ್ನ.
ನೆಕ್ಸ್ಟು ನೋಡಿ, ಬದನೆ ಗಿಡ ನಿಮಗೆ ಮುಂಚೆ ತೋರಿಸಿದಾಗ ಅವಾಗ ಇನ್ನೂ ಒಂದೊಂದು ಕಾಯಿ ಬಿಡ್ತಾಯಿತ್ತು. ಬಟ್ ಇವಾಗ ಸೇಮು ಆಪಲ್ಲು ಹೆಂಗೆ ಗೊಂಚಲು ಗೊಂಚಲು ಬಿಡುತ್ತೋ ಆ ಥರ ಬಿಟ್ಟಿದೆ ನೋಡಿ. ಸುತ್ತ ಅಂದರೆ ಸುತ್ತ ಬಿಟ್ಬಿಟ್ಟಿದೆ ಈ ಮ ಬದನೆಕಾಯಿನ. ನಾನು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೊಟ್ಟು, ನಾನು ಸಾಂಬಾರ್ಗೆ ಹಾಕ್ಕೊಂಡು ತುಂಬ ಜನಕ್ಕೆ ಕೊಟ್ಟಿದ್ದೀನಿ. ಅಷ್ಟೊಂದು ಬಿಡುತ್ತೆ ಬದನೆಕಾಯಿ, ಒಂದೊಂದು ಗಿಡಕ್ಕೂ ಒಂದೊಂದು, ಒಂದೊಂದು ಎಲೆಗೆ ಒಂದೊಂದು, ಅಷ್ಟೊಂದು ಬಿಟ್ಟಿದೆ ನೋಡಿ. ಇಲ್ಲಂತೂ ಮೂರು ನಾಲ್ಕು ಒಂದೇ ಕಡೆ ಬಿಟ್ಬಿಟ್ಟಿದೆ, ತೋರಿಸ್ತೀನಿ ನೋಡಿ. ನೋಡಿ, ಅಂದರೆ ಹೂವು ಎಲ್ಲೆಲ್ಲಾಗಿದೆ ಅಲ್ಲೆಲ್ಲ ಬಿಟ್ಟಿದೆ. ನೆಕ್ಸ್ಟು ಇಲ್ಲಿ ಒಂದೇ ಒಂದೇ ಕಡೆ ನಾಲ್ಕು ಐದು ನಾಲ್ಕು ಐದು ಆ ಥರ ಬಿಟ್ಬಿಟ್ಟಿದೆ. ಸೇಮ್ ಅಲ್ಲಿ ಆಪಲ್ ಗಿಡದಲ್ಲಿ ಆಪಲ್ ಗೊಂಚಲು ಗೊಂಚಲು ಬಿಡುತ್ತಲ್ಲ ಆ ಥರ ಬಿಟ್ಟಿದೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ಫುಲ್ಲು ಅದೆಲ್ಲ ಸಣ್ಣ ಸಣ್ಣದು ಇನ್ನೂ ಮೂರ್ನಾಲ್ಕು ಆಗಿದೆ. ಇಲ್ಲಿ ದಪ್ಪ ದಪ್ಪದು ಎರಡಿದೆ. ಅಂದರೆ ಏನೋ ಗೊತ್ತಿಲ್ಲ, ನಾನು ಹಾಕಿದ ಗಿಡಗಳು ಯಾವುದೂ ಒಣಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದು ನಿಂಬೆ ಗಿಡ, ಆವಾಗ ನಾನು ಹಾಕಿ ತಂದು ಹಾಕಿದಾಗ ತುಂಬ ಸಣ್ಣ ಸೊಸಿ, ಬಟ್ ಈ ಸಲ ತುಂಬ ಚೆನ್ನಾಗಿ ಹೊಡ್ಕೊಂಡಿದೆ. ನಿಂಬೆ ಗಿಡ ಅಂತೂ ಸೂಪರಾಗಿ ಬಂದಿದೆ. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಮತ್ತು ಇದು ದಾಳಿಂಬೆ ಗಿಡ ಹೋದ ಸಲ ತೋರಿಸಿದಾಗ ಎಲ್ಲ ಇನ್ನೂ ತುಂಬ ಗಿಡ ಇನ್ನೂ ಯಾವುದೂ ಹೂವಾಗಿರಲಿಲ್ಲ. ಬಟ್ ಈ ಸಲ ತುಂಬ ಚೆನ್ನಾಗಿ ಹೂವಾಗಿದೆ. ತುಂಬ ಅಂದರೆ ತುಂಬ ಗಿಡ ತುಂಬ ಹೂವುಗಳಾಗಿದೆ. ಆ ಗಿಡದಲ್ಲೂ ಇನ್ನೊಂದು ಗಿಡದಲ್ಲೂ ಅಷ್ಟೇ ತುಂಬ ಚೆನ್ನಾಗಾಗಿದೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಕಮೆಂಟಲ್ಲಿ ತಿಳಿಸಿ ವಿಡಿಯೋ ಹೇಗಿತ್ತು.